ಸರ್ ಹೇಳಿ ಎಲ್ಲ ಕಡೆ ಯಾವ ರೀತಿ ಇದೆ ರೆಸ್ಪಾನ್ಸು?
ಇದೀಗ ನಂದು ಎರಡನೇ ವಿಸಿಟ್. ಎರಡು ಕಡೆನೂ ಅದ್ಭುತವಾಗಿದೆ.
ಆಯ್ತು ಬಿಡು ಅಲ್ಲ ನಿಮ್ಮ ಕ್ಯಾಮ್ರಾಮನ್ ಗೊತ್ತಾಗ್ಬೇಕು ತಾನೆ ಎಲ್ಲಿ ಕೊಡ್ಬೇಕು ಎಲ್ಲಿ ಕೊಡಬಾರ್ದು.
ಆ, ಜನ ಬಹಳ ಇಷ್ಟಪಟ್ಟಿದ್ದಾರೆ. ಆ, ಎಲ್ಲ ದಾಖಲೆನ ಮುರಿಯುತ್ತೆ. ಜನರು ಭರವಸೆ ಕೊಟ್ಟಿದ್ದಾರೆ, ಸಾಕು.
ಸರ್, ಬೇರೆ ಭಾಷೆಗಳಲ್ಲಿ ಹೆಂಗ್ ಬರ್ತಾ ಇದೆ ರೆಸ್ಪಾನ್ಸ್, ಏನ್ ಹೇಳ್ತಾರೆ?
ಅದೇ ನೋಡ್ಬೇಕಷ್ಟೇ, ಇನ್ನು ಚೆಕ್ ಮಾಡ್ಬೇಕಷ್ಟೇ. ಸೊ ಸದ್ಯಕ್ಕೆ ಕರ್ನಾಟಕದ ಮಾತ್ರ ರಿಪೋರ್ಟ್ ಸಿಕ್ಕಿದೆ, ಮೈಸೂರದೊಂದು ರಿಪೋರ್ಟ್ ಸಿಕ್ತು. ಸೊ ಒಂದೊಂದೇ ಒಂದೊಂದೇ ಥಿಯೇಟರ್ ವಿಸಿಟ್ ಮಾಡ್ಕೊಂಡು ಸೌಂಡ್ ಚೆಕ್ ಮಾಡ್ಕೊಂಡು ಜನರ ರಿಪೋರ್ಟ್ ತಗೊಂತ ಇದ್ದೀವಿ.
ಎಸ್ಪೆಷಲಿ ನಿಮ್ಮ ವರ್ಕಿಗೆ ಜನ ಎಷ್ಟು ಖುಷಿ ಪಡ್ತಾ ಇದಾರೆ, ಯಾವ್ದು ನಿಮಗೆ ಇಷ್ಟ ಆಗಿದೆ ಹೇಗೆ ಫಸ್ಟ್ ಆನ್ ಸ್ಕ್ರೀನ್ ನೋಡಿದಾಗ?
ಸೊ ಅಲ್ಲ, ಟೋಟಲಿ ಇದು ಆಡಿಯೋ ವಿಜುವಲ್ ಎರಡು, ಯಾಕಂದ್ರೆ ಒಂದರಿಂದ ಅಲ್ಲ ಇದು, ಆ, ಗಂಡ ಹೆಂಡತಿ ಇದ್ದಂಗೆ. ಆಡಿಯೋ ಇರೋದಕ್ಕೋಸ್ಕರ ವಿಜುವಲ್, ವಿಜುವಲ್ ಇರೋದಕ್ಕೋಸ್ಕರ ಆಡಿಯೋ. ಅದು ಅದು ಎರಡನ್ನೂ ಕರೆಕ್ಟಾಗಿ ಹೊಂದಿಸಿದ್ದು ನಿರ್ದೇಶಕರು. ಜನ ಅಲ್ಟಿಮೇಟ್ಲಿ ಜನರ ಮಡ್ಲಿಗೆ ಹಾಕಿದ್ರು.
ವಿಸಿಟ್ ಮಾಡಿದೀರಿ ಅಂತ ಅಂತ ಹೇಳಿದ್ರಿ. ಅಭಿಮಾನಿಗಳು ಏನಾದ್ರು ಕಮೆಂಟ್ ಕೊಟ್ರಾ ನಿಮ್ಗೆ ಏನಾದ್ರು?
ಖಂಡಿತ ಎಲ್ಲರೂ ಬಹಳ ಖುಷಿ ಪಟ್ಟಿದ್ದಾರೆ. ನೀವು ಜನರ ರಿವ್ಯೂ ರಿವ್ಯೂ ತಗೊಂಡು.